Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಗುಳ್ಳ ಸಾಂಬಾರು ಮಾಡಿ ತೋರಿಸ್ತಾ ಇದ್ದೆ. ಸ್ವಲ್ಪ ವೆರೈಟಿ ಇದು. ಬೇಳೆ ಹಾಕದೆ ಸ್ವಲ್ಪ ನೋಡಿ, ಬರೀ ಕಾಯಿ ತೆಂಗಿನಕಾಯಿ ಹಾಕಿ ಬೇಳೆ ಹಾಕದೆ ಹೇಗೆ ಮಾಡೋದಂತ ನೋಡುವ. ನೋಡಿ, ಇದನ್ನೆಲ್ಲ ಇದು ಹೋಳು ಮಾಡಿ ಇಟ್ಕೊಂಡಿದ್ದೆ. ಈ ಹೋಳಲ್ಲಿ ಇದಕ್ಕೆ ಹಾಕೊಂಬ ಫ್ರೆಂಡ್ಸ್. ಬೇಕಾದಷ್ಟು ಉಪ್ಪು. ನೋಡಿ, ಹುಣಸೆ ಹುಳಿ ರಸ ತೆಗೆದಿಟ್ಕೊಂಡಿದ್ದೆ ಅದನ್ನು. ಅರಿಶಿನ, ಒಂಚೂರು ನೀರು ಹಾಕೋಣಕ. ಇದು ಬೇಯ್ತಾ ಇರಲಿ, ಅಷ್ಟೊತ್ತು ಮಸಾಲೆ ಹುರಿ ತೋರಿಸ್ದೆ. ನೋಡಿ ಫ್ರೆಂಡ್ಸ್, ಎಲ್ಲ ಡ್ರೈ ರೋಸ್ಟ್ ಮಾಡ್ಕೊಂಬ. ಮೆಣಸು ಹಾಕೊಂಡಿದ್ದೆ ಫಸ್ಟಿಗೆ. ನೋಡಿ, ಒಂದು ಟೀ ಸ್ಪೂನ್ ಆಪಷ್ಟು ಕಾಳು ಮೆಣಸು, ಒಂದು ಕಾಲು ಟೀ ಸ್ಪೂನ್ ಆಪಷ್ಟು ಮೆಂತೆ, ಇದಿಷ್ಟನ್ನು ಡ್ರೈ ರೋಸ್ಟ್ ಮಾಡ್ಕೊಂಬ. ಬೇವಿನಲ್ಲಿ ಸಹ ಹಾಕೊಂತ ಇದ್ದೆ ಫ್ರೆಂಡ್ಸ್. ಕಾಲು ಟೀ ಸ್ಪೂನ್ ಸಾಸಿವೆ. ನೋಡಿ ಫ್ರೆಂಡ್ಸ್, ಇದು ನೋಡಿ ಸರಿ ಡ್ರೈ ಸಾಸಿವೆ ಇಟ್ಟುವಾಗ ಸಾಧಾರಣ ಎಲ್ಲ ಮೆಂತೆ ಎಲ್ಲ ಡ್ರೈ ಆಗ್ತಾ ಆಯ್ತು ಹೇಳಿ ಲೆಕ್ಕ. ನೋಡಿ ಫ್ರೆಂಡ್ಸ್, ಈಗ ಸರಿ ರೋಸ್ಟ್ ಆಯಿತು ಮೆಂತೆ ಕಾಳು ಮೆಣಸೆಲ್ಲ. ಈಗ ಒಂದು ಟೇಬಲ್ ಸ್ಪೂನ್ ಆಪಷ್ಟು ಕೊತ್ತಂಬರಿ ಹಾಕೊಂಡೆ. ನೋಡಿ, ಒಂದು ಟೀ ಸ್ಪೂನ್ ಆಪಷ್ಟು ಜೀರಿಗೆ. ಇದನ್ನು ಸ್ವಲ್ಪ ಹೊತ್ತು ಹುರಿಯುವ. ನೋಡಿ ಫ್ರೆಂಡ್ಸ್, ಒಂದು ಕಪ್ ಕಾಯಿ ಹಾಕೊಂಡಿದೆ. ಇದನ್ನೀಗ ಮಿಕ್ಸಿಯಲ್ಲಿ ಹರ್ಕೊಂಬರ್ತೇನೆ. ನೋಡಿ ಫ್ರೆಂಡ್ಸ್, ಎಂತ ಆಯ್ತು ನೋಡುವ. ನೋಡಿ, ಒಂಚೂರು ಬೆಲ್ಲ ಹಾಕ್ಕೊಂತ ಇದ್ದೆ. ನೋಡಿ, ಹರ್ಕೊಂಡು ಮಸಾಲೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಸರಿಯಾಗಿದೆ ಎಲ್ಲ. ಈಗ ಕುದಿ ಬಂದ ಕೂಡಲೇ ಬೌಲ್ ಟ್ರಾನ್ಸ್ಫರ್ ಮಾಡುವ. ಕುದೀತಾ ಇತ್ತಲ್ಲ ನೋಡಿ, ಬೇವಿನೆಲ್ಲ ಕೊತ್ತಂಬರಿ ಸೊಪ್ಪು ಕತ್ತರಿಸಿ ಇಟ್ಕೊಂಡು ಅದನ್ನು ಹಾಕೊಂಡು ಬಿಡುವ. ಬೌಲ್ ಟ್ರಾನ್ಸ್ಫರ್ ಮಾಡುವ. ಫ್ರೆಂಡ್ಸ್, ಎಷ್ಟು ರುಚಿಯಾದ ಬದನೆಕಾಯಿ ಸಾಂಬಾರು ರೆಡಿಯಾಗಿದೆ. ಸ್ವಲ್ಪ ವೆರೈಟಿಯಾಗಿ, ಯಾವಾಗಲೂ ಬೇಳೆ ಹಾಕಿಯೇ ಮಾಡೋದಲ್ಲ ನಾವು. ನೋಡಿ, ಇದೊಂದು ಬೆಳ್ಳುಳ್ಳಿ ಅಂದರೆ ಸಹ ಕಾಯಿ ಹಾಕದೆ ಮಾಡ್ತೇವೆ. ಇದೊಂದು ಸ್ವಲ್ಪ ವೆರೈಟಿಯಾಗಿ ತುಂಬ ಟೇಸ್ಟ್ ಇತ್ತು, ಲೈಕ್ ಸಹ ಇತ್ತು, ಎಲ್ಲ ಖುಷಿ ಆಯ್ತು ಎಲ್ಲರಿಗೂ. ಹಾಗಾಗಿ ಮಾಡಿ ತೋರಿಸಿದ್ದು ನಾನು. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.